ಮಗನೇ, ಎಚ್ಚರವಾಗಿರೋ, ನಿಮ್ಮ ಅಪ್ಪಂದೆಲ್ಲ ಕರ್ನಾಟಕ. ಏ, ಅದ್ ಯಾವ್ದೋ ಒಂದ್ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗ್ರಾಡ್ತೀಯಲ್ಲ ನೀನ್ ಲೇ. ಅಂತ ಟಿವಿ ಚಾನೆಲ್ 10 ಮಾಡ್ಕೊಡ್ತೀನಿ. ಆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಹಣದಲ್ಲಿ ಮನೆ. ನಿನ್ ಯೋಗ್ಯತೆ ನಮಗ್ ಗೊತ್ತಿಲ್ವಾ? ನಾವು ಹೋರಾಟ ಮಾಡ್ತೀವಿ, ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ. ಯಾಕೈತಲ್ಲ ಮಾತಲ್ಲ? ಏ ರಾಕೇಶ್ ಶೆಟ್ಟಿ, ಯಾರಿಗೈತೆ ನಿನ್ನ ಮಾತನ್ನ? ಯಾವ ಸೀಮೆ ಗಂಡ್ಸೋ ನೀನು? ಏನ್ ಭಾಷೆ ನಿಂದು? ಯಾಕ ತಾಯಿ ಬಗ್ಗೆ ಮಾತಾಡ್ತೀಯಾ? ಏ ಹಲ್ಕಟ್, ಯಾಕೆ ತಾಯಿ ಬಗ್ಗೆ ಮಾತಾಡ್ತೀಯಾ? ಕೆಟ್ಟ ಭಾಷೆ ಬಳಸಿದ್ರೆ ಯಡಿಯೂರಪ್ಪ ಕೇಸ್ ಹಾಕ್ದಾಗ ಊರ್ ಬಿಟ್ಟು ಓಡೋಗಿದ್ದೆ, ಒಂದು ದೊಡ್ಡ ಕಳ್ಳಂತರ. ಯಾಕೆ ಆವತ್ತು ಧೈರ್ಯ ಇರ್ಲಿಲ್ವಾ? ಆವತ್ತು ಬಾ ಅಂತ ಹೇಳಕ್ಕಾಗಿರ್ಲಿಲ್ಲ. ಯಡಿಯೂರಪ್ಪ ಕಣ್ ಚೆನ್ನಾಗ್ ಗುಮ್ದ. ಹೆಂಗ್ ಗುಮ್ದ ಅಂದ್ರೆ ಮಗನೇ, ಫ್ಲೈಟ್ ಹತ್ತಿ ಓಡೋಗಿದ್ದೆ. ಎಲ್ಲ server down, Power TV shut down. ಈಗ ಮೇಕಿ ಸರ್ಕಲ್ ಅಲ್ಲಿ ಸದಾಶಿವನಗರದಲ್ಲಿ ಭಿಕ್ಷೆ ಬೇಡ್ಕೊಂಡ್ಬಂದು ಆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಹಣದಲ್ಲಿ ಮನೆ. ನಿನ್ ಯೋಗ್ಯತೆ ನಮಗ್ ಗೊತ್ತಿಲ್ವಾ? ನಾವು ಹೋರಾಟ ಮಾಡ್ತೀವಿ, ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ. ಕೇಳು, ಅದೇ ಸದಾಶಿವನಗರದನ್ ಕೇಳು. ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ದೆ, ₹1 ಮುಟ್ಟಿಲ್ಲ. ಅದಲ್ಲೇ ಸ್ವಾಭಿಮಾನದಿಂದ ಮಾಡಿದ್ದು. ನಿಂತರ ಪ್ರತಿ ಪದವನ್ನ, ಪ್ರತಿ ಮೈಕನ್ನ, ಪ್ರತಿ ಲೈವ್ ಅನ್ನ ಮಾರ್ಕೊಳೋ ಮಟ್ಟಕ್ಕಿಲ್ಲ. ಯಾವ ಸೀಮೆ? ಏ, ಅದ್ ಯಾವ್ದೋ ಒಂದ್ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗ್ರಾಡ್ತೀಯಲ್ಲ ನೀನ್ ಲೇ. ಅಂತ ಟಿವಿ ಚಾನೆಲ್ 10 ಮಾಡ್ಕೊಡ್ತೀನಿ. I fund ಮಗನೇ. ನಮ್ಮ ಹತ್ರನೂ ದುಡ್ಡಿದೆ, ನಮ್ಮ ಹತ್ರನೂ ಹಣ ಇದೆ. ನಿಂತರ ಹಲ್ಕ ಹಲ್ಕ ಭಾಷೆ ಮಾತಾಡ್ಬೇಕೇನಾ? ಹಲ್ಕ ಭಾಷೆ ಮಾತಾಡ್ಬೇಕಾ? ಯಾವ ಸೀಮೆ ಗಂಡ್ಸೋ ನೀನು? ಯಾವ ಸೀಮೆ ಗಂಡ್ಸು? ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ? ನಿಮ್ಮ ಚಾನೆಲ್ ಅಲ್ಲಿ ಇರೋರ್ಗೆ ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ? ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ? ತೋರ್ಸ್ಲಾ ನಾನು? ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಮನೆ ಮಾಡ್ಕೊಟ್ಟಿರೋದು, ಫ್ಲಾಟ್ ಮಾಡ್ಕೊಟ್ಟಿರೋದು ಎಕ್ಸ್ಪೋಸ್ ಮಾಡ್ಲಾ? ಯಾರಿಗ್ ಮಾಡ್ಕೊಟ್ಟಿದ್ಯಾ? ನಿನ್ನ ಆತ್ಮನ ಕೇಳ್ಕೊ. ಏನೋ ಒಂದು ಕಿತ್ತೋಗಿರೋ ಚಾನೆಲ್ ಮಾಡ್ಕೊಂಬಿಟ್ಟು ಒಂದ್ ಮೈಕ್ ಇಟ್ಕೊಂಬಿಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರೋದು ಯಾರಿಗ ಹೇಳ್ತಾ ಇಲ್ಲ ಮಾತಲ್ಲ? ಏ ರಾಕೇಶ್ ಶೆಟ್ಟಿ, ಯಾರಿಗ ಹೇಳ್ತೀನಿ ನಿನ್ನ ಮಾತನ್ನ? ಮಗನೇ, ಎಚ್ಚರವಾಗಿರೋ, ನಿಮ್ಮ ಅಪ್ಪಂದೆಲ್ಲ ಕರ್ನಾಟಕ. ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು. ಭಿಕ್ಷೆ ಏನೋ ಬಾಯಲ್ಲಿ ಮಾತು ನಿಂದು? ಏನ್ ಯಾರು ಕೇಳಬಾರ್ದ? ಎಷ್ಟು ಇಸ್ಕೊಂಬಂದೆ ಅವ್ರ ಹತ್ರ? ಎಷ್ಟ ಇಸ್ಕೊಂಬಂದೆ?
ಕುಡಿ ಅವ್ರ ಉಚ್ಚೆ. ದಿನ ಡ್ರಮ್ ಅಲ್ಲಿ ಅವ್ರು ಹತ್ಕೊಂಡು ತಲೆ ಮೇಲೆ ಹಾಕೋ. ನಮ್ಗೇನಾಗಬೇಕಾಗೈತೆ? ನಾವು ನ್ಯಾಯನ ಕೇಳ್ತಾ ಇದ್ದೀವಿ. ನಾವ್ ಯಾರು ಅನ್ಯಾಯನ ಸಹಿಸ್ಕೊಳಲ್ಲ. ನಮಗೆ ನ್ಯಾಯ ಬೇಕು. SIT ಮಾಡಿದ್ದಾರೆ ಸರ್ಕಾರ, ತನಿಖೆ ಮಾಡ್ತಾ ಇದ್ದಾರೆ. ಎರಡು ಮುಚ್ಕೊಂಡಿರಲ್ಲ, ನವರಂಧ್ರಗಳನ್ನ ಮುಚ್ಕೊಂಡಿರೋ ಮಗನೇ. ನೀನ್ ಒಬ್ಬನ್ಗೆಲ್ಲ ಕೇಳಕ್ ಬರೋದು, ನಮಗೂ ಕೇಳಕ್ ಬರ್ತದೆ. ಕೇಳಲ್ಲ, ಕಾದು ಬಿಡ್ತೀವಿ ನಿನ್ಗೆ. ಒಳ್ಳೆ ಬನ್ನಿದ್ದಂಗಿದ್ಯಾ ಮಗನೇ, ಇಷ್ಟಿಷ್ಟು ದಪ್ಪ ಮುಖ, ಬಾಡಿ, ನಿನ್ನ ಮುಖ ನೋಡ್ಕೋ. ಅನ್ಯಾಯ ಮಾಡಿ ಏಯ್, ನಿನ್ನ ಚಾನೆಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮು ಸೇಲ್ ಮಾಡ್ಕೊಂತೀಯ. ಆತ್ಮ ಮುಟ್ಕೊಂಡು ಹೇಳೋ, ನೀನ್ ಮಾರಾಟ ಮಾಡ್ಕೊಂಡಲ್ಲ ಅಂತ. ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ವಸೂಲಿ ಮಾಡಕ್ಕೆ. ಮಗನೇ, ಎಚ್ಚರವಾಗಿರೋ. ಬೆಂಗಳೂರು ಕೆಂಪೇಗೌಡರು ಕಟ್ಟಿರೋದು ಅಂತ ಬೆಂಗಳೂರಲ್ಲಿ ಯಶವಂತಪುರದಲ್ಲಿ ಅವ್ರಿವ್ರನ್ನ ಮುಂಡ ಮುಚ್ಚಿ ಚಾನೆಲ್ ಮಾಡ್ಕೊಂಡಿದ್ಯಾ ಅಂತ ಕಿತ್ತೋಗಿರೋ ಚಾನೆಲ್. ನಾನು ಹೇಳ್ದಲ್ಲ, ಅರ್ಧ ಡಜನ್ ಚಾನೆಲ್ ಮಾಡಿ ನಿಲ್ಸ್ತೀನಿ ಮಗನೇ. ನಾವ್ಯಾರು ಮಾತಾಡಲ್ಲ. ಏನ್ ಭಾಷೆ ನಿಂದು? ಯಾಕ ತಾಯಿ ಬಗ್ಗೆ ಮಾತಾಡ್ತೀಯಾ? ಏ ಹಲ್ಕಟ್, ಯಾಕೆ ತಾಯಿ ಬಗ್ಗೆ ಮಾತಾಡ್ತೀಯಾ? ನಿನ್ಗೂ ಆ ಮಹೇಶ್ ತಿಮ್ರೋಡಿಗೂ ಆ ಅವನಿಗಿದ್ರೆ ಅವ್ರ ಬಗ್ಗೆ ಏನ್ ಬೇಕಾದ್ರೆ ಮಾತಾಡ್ಕೋ. ಕುಡ್ದೋನು ಸೊ ಏನೋ ಏನೋ ಇದು ಭಾಷೆ. ಒಂದು ತಾಯಿ ಅಂದ್ರೆ ಮರ್ಯಾದಿಲ್ವಾ? ಮರ್ಯಾದಿಲ್ವೇನೋ? ಏಯ್, ಮರ್ಯಾದಿಲ್ವಾ? ಯಾವ ಸೀಮೆ ಗಂಡ್ಸಲ್ಲ ನಿನ್ ಲೇ? ಏಯ್, ಕೆಂಪೇಗೌಡ ಕಟ್ಟಿರೋ ಬೆಂಗಳೂರಲ್ಲಿ ಇದ್ಯಾ ರಾಕೇಶ್ ಶೆಟ್ಟಿ, ಅರ್ಥ ಮಾಡ್ಕೋ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ, ಕಾನೂನು ಬದುಕಿದೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಇದಾರೆ. ನಿನಗೆ ಮಾತಾಡಬೇಕು ಅಂದ್ರೆ ಪ್ರಶ್ನೆ ಮಾಡು, ನಮಗೇನು ಸಮಸ್ಯೆ ಇಲ್ಲ. ಆದ್ರೆ ಕೆಟ್ಟ ಭಾಷೆ ಬಳಸಿದ್ರೆ, ಕೆಟ್ಟ ಭಾಷೆ ಬಳಸಿದ್ರೆ ಖಂಡಿತ ಇದನ್ನ ಸಿಟಿ ರವಿಗೆ ತೋರಿಸಿದ್ದೆ, ಇದರಲ್ಲೇ ಪೂಜೆ ಮಾಡ್ಬೇಕಾಗತ್ತೆ. ನೀನೇನು ಅನ್ಕೊಂಡಿದ್ಯಾ? ನಿನ್ ಒಬ್ಬನಿಗೆ ಮಾತಾಡಕ್ ಬರೋದು? 12 ಸೈಜ್ ಬಾಟ ಹೊಡೆದ್ರೆ, ಇದ್ರಲ್ಲಿ ಹೊಡೆದ್ರೆ ಮೈಯಲ್ಲಿರೋ ಚರ್ಮ ಕಿತ್ತೋಗುತ್ತೆ. ಯಾರಿಗ ಹೇಳ್ತೀಯ? ಯಾರಿಗ ಹೇಳ್ತೀಯ? ನಾವು ಹೋರಾಟ ಮಾಡ್ತಾ ಇದೀವಿ. ನೀನ್ ಬೇಕಾರೆ ಅವ್ರ ಉಚ್ಚೆ ಕುಡಿ, ಬೇಡ ಅಂದ್ರೆ ಯಾರು?